ಎಲ್ಲರಿಗೂ ನಮಸ್ಕಾರ ಹಾಗೂ ಡೋಂಗ್ರೆ ಸ್ಟುಡಿಯೋಗೆ ಸ್ವಾಗತ. ಇವತ್ತಿನ ವ್ಲಾಗ್ನಲ್ಲಿ ನಾನು ದಿನಾಂಕ 29 ಜೂನ್ 2025ರಂದು ಶ್ರೀ ಭೀಮೇಶ್ವರ ದೇವಸ್ಥಾನಕ್ಕೆ ಸೈಕ್ಲಿಂಗ್ ಪ್ರಯಾಣ ಮಾಡಿದ ಅನುಭವವನ್ನು ತಮ್ಮ ಜೊತೆ ಹಂಚಿಕೊಳ್ಳಲಿದ್ದೇನೆ. ಯಾರ್ಯಾರು ಡೋಂಗ್ರೆ ಸ್ಟುಡಿಯೋಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತೀನಿ. ನನ್ನ ಸೈಕ್ಲಿಂಗ್ ಪ್ರಯಾಣ ಬೆಳಿಗ್ಗೆ 9:30, 9:45ರ ಸುಮಾರಿಗೆ ಪ್ರಾರಂಭಗೊಂಡು ನಾನು ಮೊದಲ ಬ್ರೇಕ್ ತೆಗೆದುಕೊಂಡಿದ್ದು ಈ ತಾಳಗುಪ್ಪದ ಬಳಿ ಇರುವಂತಹ ಪ್ರದೇಶದಲ್ಲಿ. ಇಲ್ಲಿ ಮುಂಗಾರು ಮಳೆ ಶೂಟಿಂಗ್ ಆದ ಸ್ಥಳವನ್ನು ನೀವು ಗುರುತಿಸಬಹುದು. ಅಲ್ಲಿ ಜನರು ಫೋಟೋಶೂಟ್ಗೆ ಮುಗಿಬಿದ್ದಿದ್ದಾರೆ. ಅದೇ ರೀತಿ ನಂತರ ಇದೇ ಜಾಗದಿಂದ ಕಾಣಿಸ್ತಿರುವ ಮುಂದೆ ಸಾಗಿ ನಾನು ಭೀಮೇಶ್ವರ ತಲುಪಿದೆ. ಸುಮಾರಾಗಿ ಆ ದೂರದಲ್ಲಿ ಕಾಣಿಸ್ತಿರುವ ಬೆಟ್ಟಗುಡ್ಡಗಳಿದೆಯಲ್ಲ, ಅದನ್ನು ದಾಟಿ ಹೋದರೆ ನಾನು ಭೀಮೇಶ್ವರಕ್ಕೆ ತಲುಪಬಹುದಾಗಿದೆ. ಇನ್ನೂ ಸುಮಾರು ತಾಳಗುಪ್ಪದಿಂದ ಹೊರಟು ಈಗ ಕಾರ್ಗಲ್ ಹತ್ರ ಬಂದಿದ್ದೀನಿ. So this is chain link bridge. Kargal ಹೋಗಿ ಅಲ್ಲಿಂದ ಮುಂದೆ ನಮ್ಮ ಪ್ರಯಾಣ ಮುಂದುವರಿಯಲಿದೆ. ಮಧ್ಯ ಜೋರಾಗಿ ಮಳೆ ಬಂದಿತ್ತು, ಈಗ ಮಳೆ ನಿಂತಿದೆ. ರೈನ್ ಕೋಟ್ ತೆಗೆದಿಟ್ಟಿದ್ದೀನಿ. ನೋಡ್ರಿ, ಇಲ್ಲಿಂದ ಮುಂದೋದ್ರೆ ಜೋಗ್ ಫಾಲ್ಸ್ಗೆ ಹೋಗ್ಬೋದು. ನೀರು ಹೇಗೆ ಚಾನಲ್ನಲ್ಲಿ ಹರಿತಾ ಇದೆ ನೋಡಿ. ನಾವೀಗ we are taking a detour. ಸಾಗರದಿಂದ ಆಲ್ಮೋಸ್ಟ್ 30 ಕಿಲೋಮೀಟ್ರ್ ಬಂದಿದ್ದೀವಿ. ಈಗ ಭಟ್ಕಳ ದಾರಿಯಲ್ಲಿ ಸಾಗುತ್ತಿದ್ದೇವೆ. ಈಗ ಕಾರ್ಗಲ್ ಪಟ್ಟಣಕ್ಕೆ ಬಂದು ಸೇರಿದ್ದೀವಿ. ಇಲ್ಲಿಂದ ಈಗ ಭೀಮೇಶ್ವರಕ್ಕೆ ಎಡಕ್ಕೆ ತಗೊಂಡೋಗ್ಬೇಕು, ಎಡಕ್ಕೆ ಹೋಗ್ಬೇಕು. ಬಲಕ್ಕೆ ಹೋದರೆ ಜೋಗ್ ಫಾಲ್ಸು, ಎಡಕ್ಕೆ ಹೋದರೆ ನೋಡ್ರಿ ಲಿಂಗನಮಕ್ಕಿ ಜಲಾಶಯ 6 ಕಿಲೋಮೀಟ್ರು, ಸಿಗಂದೂರು 78, ಭೀಮೇಶ್ವರ 38, ಭಟ್ಕಳ 78. ಕಾರ್ಗಲ್ನಿಂದ ಮುಂದೆ ಸಾಗುತ್ತಿದ್ದಂತೆಯೇ ಸಿಂಗಳೀಕ ಅಭಯಾರಣ್ಯದಲ್ಲಿ ಬಲಗಡೆ ಈ ತರಹದ ದೃಶ್ಯ ವೈಭವ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಶರಾವತಿ ಹಿನ್ನೀರಿನ ಪ್ರದೇಶವನ್ನು ನಾವು ವೀಕ್ಷಣೆ ಮಾಡಬಹುದಾಗಿದೆ. ಈಗ ಗಂಟೆ 2 ಆಗಿದೆ. ತೀರಾ ಹಸಿವಾಗಿರೋದ್ರಿಂದ ಕೊಂಚವಳ್ಳಿ ಊರಲ್ಲಿ ಚಿತ್ರಾನ್ನ ಸೇವನೆ ನಡೀತಾ ಇದೆ.
ಸಾಗರದಿಂದ ಕಾರ್ಗಲ್ ಮಾರ್ಗವಾಗಿ ಭಟ್ಕಳಕ್ಕೆ ಸಾಗುವಾಗ ಸುಮಾರು 66 ಕಿಲೋಮೀಟರ್ ದೂರ ಸಾಗಿದಾಗ ಬಲದೆಗಡೆ ಶ್ರೀ ಭೀಮೇಶ್ವರ ದೇವಸ್ಥಾನಕ್ಕೆ ದಾರಿ ಎಂಬ ಬೋರ್ಡ್ ತಮಗೆ ಕಾಣಸಿಗುತ್ತದೆ. ಇಲ್ಲಿನಿಂದ ಸರಿಸುಮಾರು 2 ಕಿಲೋಮೀಟರ್ನ ಜೀಪ್ 4x4 offroad ಪ್ರಯಾಣ ಮಾಡಿದರೆ ಆಗ ನಿಮಗೆ ಸಿಗುವ ದೇವಸ್ಥಾನವೇ ಶ್ರೀ ಭೀಮೇಶ್ವರ ದೇವಸ್ಥಾನ. ಭೀಮೇಶ್ವರನ ದರ್ಶನ ಪಡೆದು ಕೂಡಲೇ ನಾನು ನನ್ನ ಸೈಕ್ಲಿಂಗ್ ಪ್ರಯಾಣವನ್ನು ಮತ್ತೆ ಪ್ರಾರಂಭ ಮಾಡಿದೆ. ಸಾಗರದ ಕಡೆಗೆ ನನ್ನ ಪ್ರಯಾಣ ಸುಮಾರು 5:30ಕ್ಕೆ ಪ್ರಾರಂಭವಾಗಿ ರಾತ್ರಿ 10:30 11 ಗಂಟೆಯ ಸುಮಾರಿಗೆ ನಾನು ಮರಳಿ ಮನೆಗೆ ಬಂದು ತಲುಪಿದೆ. ಈ ದುರ್ಗಮವಾದ ಸೈಕ್ಲಿಂಗ್ ಪ್ರಯಾಣ ನನಗೆ ತುಂಬ ಖುಷಿ ನೀಡಿದೆ. ವಾಪಸ್ ಬರುವಾಗ ಕೋಗಾರ್ನಲ್ಲಿ ಸೈಕಲ್ ಪಂಚರ್ ಹಾಕ್ಸಿರೋದು, ಆಮೇಲೆ ಜಡಿ ಮಳೆಯಲ್ಲಿ ಸೈಕ್ಲಿಂಗ್ ಪ್ರಯಾಣ, ಕಾಡಿನಲ್ಲಿ, ದುರ್ಗಮವಾದ ಕಾಡಿನಲ್ಲಿ ಪ್ರಯಾಣ ಮಾಡುತ್ತಾ ಕೆಲವೊಮ್ಮೆ ನನ್ನ ಸೈಕ್ಲಿಂಗ್ ಟಾರ್ಚ್ ಲೈಟು ಕೈಕೊಟ್ಟಿದ್ದು, ಈ ಥರದ ಹಲವಾರು ವಿಭಿನ್ನ ಅನುಭವಗಳನ್ನು ಒಳಗೊಂಡಂತೆ ಈ ನನ್ನ ದುರ್ಗಮವಾದ ಸೈಕ್ಲಿಂಗ್ ಪ್ರಯಾಣ ಅಂತ್ಯವಾಯಿತು. ನಾನು ಕ್ಷೇಮವಾಗಿ ಸಾಗರಕ್ಕೆ ನನ್ನ ಮನೆಗೆ ಸರಿಸುಮಾರು 10:30ಗೆ ರಾತ್ರಿ ಬಂದು ತಲುಪಿದೆ. ಈ ರೀತಿಯ ಇನ್ನಿತರ ವಿಡಿಯೋಗಳನ್ನು, ಇದೇ ರೀತಿಯ ವಿಡಿಯೋಗಳನ್ನು ನಿಮಗೆ ತಲುಪಿಸಬೇಕು ಅಂದರೆ ನೀವು ದಯಮಾಡಿ ಡೋಂಗ್ರೆ ಸ್ಟುಡಿಯೋಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮತ್ತೊಮ್ಮೆ ಇನ್ನೊಂದು ವಿನೂತನ ವಿಡಿಯೋದೊಡನೆ ತಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ಧನ್ಯವಾದಗಳು, ನಮಸ್ಕಾರ.